ನಿನ್ನ ಭವಿಷ್ಯ ನಿನ್ನ ಕೈಯೊಳಗನ ಐತಿ ಅನ್ನೋದನ್ನು ನೀನು ನಂಬ್ತೀಯಾ? ಹೌದು ಅಂತಂದ್ರೆ ಇವತ್ತಿನಿಂದ ನೀನು ಬದಲಾವಣೆ ಆಗಾಕ ಸಿದ್ಧನಾಗ. ಇಲ್ಲ ಅಂತಂದ್ರೆ ಇಡೀ ಜೀವನ ನರಳಾಕ ಸಿದ್ಧನಾಗ. ಓದೋದು ಕಷ್ಟ ಅಂತ ಎಲ್ಲರೂ ಹೇಳ್ತಾರ, ಆದ್ರೆ ಓದಿದ ಜೀವನ ಸಾಗಿಸೋದೈತ್ಲ, ಅದು ಅದಕ್ಕಿಂತಲೂ ಕಷ್ಟ ಆಗಿರ್ತೈತಿ. ಇವತ್ತು ನೀನು ಮೊಬೈಲ್ ಯೂಸ್ ಮಾಡುವಾಗ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡುವಾಗ ನಿನ್ನ ಜೊತೆಗಾರ ವಿದ್ಯಾರ್ಥಿಗಳೆಲ್ಲ ಮೂರು ಹೆಜ್ಜೆ ಮುಂದೆ ಹೋಗಿರ್ತಾರ. ಇವತ್ತು ಜೀವನದಾಗ ಎಲ್ಲದಕ್ಕೂ ಕಾಂಪಿಟೇಷನ್ ಐತಿ. ಯಾರೂ ಅದಕ್ಕೆ ಎಸ್ಕೇಪ್ ಬಟನನ್ನು ಕಂಡು ಹಿಡ್ದಿಲ್ಲ. ಇವತ್ತು ಎಲ್ಲರೂ ಓದುವಾಗ ನೀನೇನು ಮಾಡ್ತಿರ್ತಿ? ಟೈಮ್ ಪಾಸ್ ಮಾಡ್ತಿರ್ತಿ. ನಾಳೆ ನೀನೇ ಹೇಳ್ತಿ ನನಗೆ ಅವಕಾಶನ ಸಿಕ್ಕಿಲ್ಲ ಅಂತೇಳಿ. ಆದ್ರೆ ಸತ್ಯ ಏನು ಗೊತ್ತಾ? ಅವಕಾಶ ಬಂದಾಗ ನೀನಿನ್ನೂ ಸಿದ್ಧನಾಗಿರ್ಲಿಲ್ಲ ಅನ್ನೋದು. ಒಂದು ಕಾಲೇಜ್ದಾಗ ಇಬ್ರು ಫ್ರೆಂಡ್ಸ್ ಇರ್ತಾರ. ಒಬ್ಬ ಋಷಿ, ಇನ್ನೊಬ್ಳು ಮಾನಸ ಅಂತ. ಋಷಿಗೆ ಓದೋದಂದ್ರ ಆಗ್ತಾ ಇರಲಿಲ್ಲ, ಇಷ್ಟನೇ ಇರಲಿಲ್ಲ. ಪ್ರತಿದಿನ ಟೈಮ್ ವೇಸ್ಟ್ ಮಾಡ್ತಾ ಇದ್ದ. ಯಾರನ್ನಾದ್ರೂ ನೋಡಿದ್ರ ಏನ್ ಮಗ ಎಂಜಾಯ್ ಮಾಡೋಣ ಬಾ ಅಂಥೇಳಿ ಕರೆದು ಎಂಜಾಯ್ ಮಾಡ್ತಾ ಇದ್ದ. ಆದ್ರೆ ಮಾನಸ ಹಂಗಲ್ಲ. ಅವಳು every day two or three ಅವರ್ಸನ್ನು study ಮಾಡ್ತಾಯಿದ್ಳು, ಪ್ರಾಕ್ಟೀಸ್ ಮಾಡ್ತಿದ್ಳು, ನೋಟ್ಸ್ ಬರೀತಿದ್ಳು, ರಿವಿಷನ್ ಮಾಡ್ತಿದ್ಳು. ಕೊನೆಗೆ ಎಕ್ಸಾಮ್ ಬಂದಾಗ ಇಬ್ಬರೂ ಆನ್ಸರ್ ಶೀಟನ್ನು ಸಬ್ಮಿಟ್ ಮಾಡ್ತಾರೆ. ರಿಸಲ್ಟ್ ಬಂದಾಗ ಋಷಿ ಫೇಲ್ ಆಗಿದ್ದ, Manasa first class with distinction ಬಂದಿದ್ರು. ಋಷಿಗೆ ಅವಾಗ ರಿಯಲೈಸ್ ಆಗ್ತೈತಿ, ನಾನು ಎಂಜಾಯ್ ಮಾಡಕ್ಕೆ ಬಂದ ಫ್ರೆಂಡ್ಸ್ ಯಾರೂ ಕೂಡ ನನ್ನ ಎಕ್ಸಾಮ್ ಬರ್ದು ಕೊಡಲಿಲ್ಲ ಅಂಥೇಳಿ. ಅವಾಗ ಅವನಿಗೆ ಅರ್ಥ ಆಗ್ತೈತಿ, ನನ್ನ ಫ್ಯೂಚರ ನನ್ನ ಕೈಯಾಗ ಮಾತ್ರ ಐತಿ ಅಂಥೇಳಿ. Excuses gives you nothing, hard work gives you everything. ನೀವು ಯಾವ ಬ್ಯಾಕ್ಗ್ರೌಂಡಿಂದ ಬಂದೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಗೌರ್ಮೆಂಟ್ ಸ್ಕೂಲ್ ಆದರೂ ಸರಿ, ಪ್ರೈವೇಟ್ ಸ್ಕೂಲ್ ಆದರೂ ಸರಿ, ನೀವು ರಿಚ್ ಫ್ಯಾಮಿಲಿದವರಾದರೂ ಸರಿ, ಪುವರ್ ಫ್ಯಾಮಿಲಿದವರಾದರೂ ಸರಿ, ಒಂದು ಮಾತನ್ನು ನೆನ್ಪಿಟ್ಕೋಬೇಕು. ಎಕ್ಸಾಮ್ ಪೇಪರ್ ಯಾವ ಶ್ರೀಮಂತರಿಗಾಗಲಿ ಅಥವಾ ಬಡವರಿಗಾಗಲಿ ಒಂದೇ ಪ್ರಶ್ನೆ ಕೇಳ್ತೈತಿ. ಪರೀಕ್ಷೆ ಯಾವತ್ತೂ ಪಾರ್ಶಾಲಿಟಿ ಮಾಡುವುದಿಲ್ಲ. ಸ್ಟಡಿ ಮಾಡೋದು ಎಲ್ಲರಿಗೂ ಬೋರಿಂಗ್ ಅನಿಸ್ಬೋದು, ಆದ್ರೆ ಸ್ಟಡಿ ಮಾಡದೆ ಫ್ಯೂಚರ್ ನೆನೆಸ್ಕೊಂಡ್ರೆ ಇನ್ನೂ ಡೇಂಜರಸ್ ಆಗಿರ್ತೈತಿ. ಟುಮಾರೋ ನೀನು ಜಾಬ್ ಹುಡುಕುವಾಗ, ಟುಮಾರೋ ಇಂಟರ್ವ್ಯೂಗೆ ಹೋಗುವಾಗ, ಟುಮಾರೋ ನಿನ್ನ ಫ್ಯಾಮಿಲಿ ನಿನ್ನ ಮೇಲೆ ಡಿಪೆಂಡ್ ಆಗುವಾಗ ಆಗ ನಿಂಗೆ ರಿಗ್ರೆಟ್ ಮಾತ್ರ ಉಳ್ದಿರ್ತೈತಿ. ನಿನ್ನ ಪೇರೆಂಟ್ಸ ನಿನಗೆ ಎಲ್ಲ ಕೊಡ್ತಾರ, ಕಷ್ಟಪಟ್ಟು ದುಡಿದ ನಿನ್ನ ಫ್ಯೂಚರ್ ಸಲುವಾಗಿ ನಿನಗೆ ಮೊಬೈಲ, ಯೂನಿಫಾರ್ಮ, ಫೀಸ ಎಲ್ಲ ಕೊಡ್ತಾರ. ಆದ್ರೆ ಅವ್ರು ಕೇಳೋದು ಒಂದ ಕೇಳ್ತಾರ, ಸರಿಯಾಗಿ ಓದಿ ನಿನ್ನ ಫ್ಯೂಚರನ್ನ ಸೆಕ್ಯೂರ್ ಮಾಡ್ಕೊ ಅಂಥೇಳಿ. ಓದೋದು ಹಾರ್ಡ್ ಅಲ್ಲ, ಸ್ಟಾರ್ಟ್ ಮಾಡೋದು ಹಾರ್ಡ್.
ಇಲ್ಲಿ ಸಿಂಪಲ್ ರೂಲ್ಸ್ನ ನಾನು ನಿಮಗೆ ಹೇಳ್ತೇನೆ. First one, twenty five minutes concentrate ಆಗಿ ಓದಿದ್ರೆ ಫೈವ್ ಮಿನಿಟ್ಸ್ ಬ್ರೇಕ್ ತೊಗೋಬೇಕು. Small focus burst, big results. Second one, notes ಬರೆಯುವುದನ್ನು ಕಲಿಬೇಕು. ನೋಟ್ಸ್ ಬರೆಯೋದ್ರಿಂದ ಮೆಮೊರಿ ಬೂಸ್ಟರ್ ಆಗ್ತೈತಿ. Third one, daily two hour compulsory ಓದಬೇಕು. ಫೋರ್ತ್ ಒನ್ನ, ಗೋಲ್ಸ್ ಬರೆದಿಟ್ಕೋಬೇಕು. ನೆಕ್ಸ್ಟ್ ಎಕ್ಸಾಮ್ದಾಗ ನಾನು ಏಯ್ಟಿ ಪರ್ಸೆಂಟ್ ಮಾಡ್ತೀನಿ ಅಂಥೇಳಿ ಬರ್ದು ಗೋಡೆಗೆ ನೇತು ಹಾಕಬೇಕು. ಫಿಫ್ತ್ ಒನ್ನ, ಒಂದು ಹ್ಯಾಬಿಟನ್ನು ಬೆಳೆಸ್ಕೋಬೇಕು, ಮಾರ್ನಿಂಗ್ ಒನ್ ಅವರ್ ಸ್ಟಡಿ ಮಾಡೋದು. ಮಾರ್ನಿಂಗ್ ಸ್ಟಡಿ ಮಾಡೋದ್ರಿಂದ ನಮ್ದು ಮೈಂಡ್ ಭಾಳಷ್ಟು ಶಾರ್ಪ್ ಇರ್ತೈತಿ. ಸೊ ಓದಿದ್ದೆಲ್ಲ ತಲೆಯೊಳಗೆ ಹೋಗ್ತೈತಿ ನೇರವಾಗಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನಿನ್ನ ಲೈಫ್ ನಿನಗೆ ಒಂದೇ ಸಲ ಸಿಗ್ತೈತಿ. ಈಗ ನೀನು ಓದುವಾಗ ನಿನ್ನ ಫ್ರೆಂಡ್ಸ್ ನಿನ್ನ ನೋಡಿ ಆಡ್ಕೋಬೋದು, ಓದೋದು ಬೇಡ, ಎಂಜಾಯ್ ಮಾಡೋಣ ಬಾ ಅಂತೇಳಿ ಕರಿಬೋದು. ಆದ್ರೆ ನಾಳೆ ನಿನ್ನ ಸರ್ಟಿಫಿಕೇಟ್ ನೋಡಿದಾಗ ಅವರು ಸೈಲೆಂಟ್ ಆಗಿಬಿಡ್ತಾರೆ, ನಿನ್ನ ರೆಸ್ಪೆಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. So work hard now, shine forever. Your future is calling, pick it up and study hard. ಧನ್ಯವಾದಗಳು.